ಕೊರೊನಾ ನಿಯಂತ್ರಿಸುವಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿರುವುದನ್ನು ಖಂಡಿಸಿ ಇಂದು ಕರ್ನಾಟಕ ಸೇನಾಪಡೆ ವತಿಯಿಂದ ಟೌನ್ ಹಾಲ್ ಮುಂಭಾಗ ಪ್ರತಿಭಟನೆ ನಡೆಯಿತು.
ಬೇಕೇ ಬೇಕು, ಬೇಕೇ ಬೇಕು. ಕೊರೋನಾ ನಿಯಂತ್ರಿಸುವಲ್ಲಿ ವಿಫಲವಾಗಿರುವ ರಾಜ್ಯ ಸರ್ಕಾರಕ್ಕೆ, ದೀಪಾಲಂಕಾರದ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಮಾಡ್ತಿರುವ ಕೋಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ, ಕೊರೋನಾ ನಿಯಂತ್ರಿಸುವಲ್ಲಿ ವಿಫಲವಾಗಿರುವ ರಾಜ್ಯ ಸರ್ಕಾರಕ್ಕೆ.
ಪ್ರತಿಭಟನೆಯಲ್ಲಿ ಮಾತನಾಡಿದ ಪ್ರತಿಭಟನಾಕಾರರು, ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ತನ್ನ ಅಟ್ಟಹಾಸವನ್ನ ಮೆರೆಯುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಸೋಂಕಿತರ ಸಂಖ್ಯೆ ಹತ್ತು ಸಾವಿರ ಗಡಿ ದಾಟುತ್ತಿರುವುದನ್ನ ಅತ್ಯಂತ ಆತಂಕಕಾರಿ ವಿಷಯವಾಗಿದೆ. ಕೊರೋನಾ ಸೋಂಕಿತರ ಪತ್ತೆ ಕಾರ್ಯ ಸರ್ಕಾರ ಸರಿಯಾಗಿ ನಡೆಸುತ್ತಿಲ್ಲ. ಸರ್ಕಾರ ಮೊದಮೊದಲು ಒಂದು ರಸ್ತೆಯಲ್ಲಿ ಒಬ್ಬ ಸೋಂಕಿತರಿದ್ದರೆ ಆ ರಸ್ತೆಯನ್ನ ಸೀಲ್ ಡೌನ್ ಮಾಡುತ್ತಿತ್ತು. ನಂತರ ಬರೀ ಸೋಂಕಿತರ ಮನೆಗಳನ್ನ ಸೀಲ್ ಡೌನ್ ಮಾಡುತ್ತಿತ್ತು. ಈಗ ಸರ್ಕಾರ ಇದನ್ನೆಲ್ಲ ಕೈಚೆಲ್ಲಿ ಕುಳಿತು ಸೋಂಕಿತರನ್ನ ಬೇಕಾಬಿಟ್ಟಿ ಬಿಟ್ಟು ನೀವು ಮನೆಯಲ್ಲೇ ಹೋಮ್ ಐಸೋಲೇಷನ್ ಆಗಿರಿ ಎಂದು ಬಿಟ್ಟಿರುವುದರಿಂದ ಸೋಂಕಿತರು ಬೇಜವಾಬ್ದಾರಿಯಿಂದ ಊರೆಲ್ಲ ಸುತ್ತಾಡಿಕೊಂಡು ಜನಸಾಮಾನ್ಯರಿಗೆ ಸೋಂಕಿತರನ್ನ ಗುರುತಿಸಲು ಸಹ ಆಗುತ್ತಿಲ್ಲ. ಸರ್ಕಾರ ಹೋಮ್ ಐಸೋಲೇಷನ್ ಸೋಂಕಿತರ ಮೇಲೆ ನಿಗಾವನ್ನೇ ಇಡುತ್ತಿಲ್ಲ. ಇದರಿಂದ ಕೊರೋನಾ ಬಹಳ ದೊಡ್ಡ ಮಟ್ಟದಲ್ಲಿ ಹರಡುತ್ತಿದೆ ಎಂದರು.
ಕೊರೋನಾ ನಿಯಂತ್ರಿಸುವುದರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿರುವುದನ್ನು ಖಂಡಿಸಿ ಇಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ದಿನೇ ದಿನೇ ಕೊರೋನಾ ತನ್ನ ಅಟ್ಟಹಾಸವನ್ನು ಮುಂದುವರಿಯುತ್ತಿದ್ದು, ರಾಜ್ಯದಲ್ಲಿ ದಿನ ಒಂದಕ್ಕೆ ಹತ್ತು ಸಾವಿರ ಹನ್ನೊಂದು ಸಾವಿರದ ಮೇಲೆ ಪ್ರಕರಣಗಳು ದಾಖಲಾಗ್ತಾ ಇದೆ. ಇದರಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆ. ಹೇಗಪ್ಪ ಅಂತಂದರೆ, ಮೊದಮೊದಲು ಯಾರಿಗಾರ ಒಬ್ಬರಿಗೆ ಕೊರೋನಾ ಬಂತು ಅಂತಂದರೆ ಇಡೀ ರಸ್ತೆಯನ್ನೇ ಸೀಲ್ ಡೌನ್ ಮಾಡ್ತಿದ್ದಂಥ ರಾಜ್ಯ ಸರ್ಕಾರ ಆಮೇಲೆ ಬರೀ ಮನೆ ಮಟ್ಟಕ್ಕೆ ಬಂತು. ಈಗ ಹೋಮ್ ಐಸೋಲೇಷನ್ ಮಾಡ್ಕೊಳ್ಳಿ ಅಂತ ಹೇಳಿ ಅವ್ರನ್ನ ಬೇಕಾಬಿಟ್ಟಿ ಓಡಾಡಕ್ಕೆ ಬಿಟ್ಟು ಅವರಿಂದ ಅವ್ರ ರಸ್ತೆಗಳಲ್ಲಿ ಅಂಗಡಿ ಮುಂಗಟ್ಟುಗಳಿಗೆ ಓಡಾಡಿ ಕೊರೋನಾನ ಹೆಚ್ಚು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಸರ್ಕಾರದ ವೈಫಲ್ಯ ಏನಪ್ಪ ಅಂತಂದರೆ, ಈಗಾಗಲೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬೆಡ್ ಕೊರತೆ ಇದೆ, ವೆಂಟಿಲೇಟರ್ ಕೊರತೆ ಇದೆ ಹಾಗೂ ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ. ಇದರಿಂದ ಸಾವಿರಾರು ಜನ ಸಾವಿಗೀಡಾಗ್ತಾ ಇದ್ದಾರೆ ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ, ನಿರ್ಲಕ್ಷ್ಯದ ಧೋರಣೆಯಿಂದ. ಈ ಕರಿನೇರಳಲ್ಲೇ ರಾಜ್ಯ ಸರ್ಕಾರ ದಸರಾವನ್ನು ದೀಪಾಲಂಕಾರವನ್ನು ಹೆಚ್ಚು ಮಾಡಿ ಹದಿನೈದು ಕೋಟಿ ಅದಕ್ಕೆ ಬಿಡುಗಡೆ ಮಾಡಿ ದಸರಾವನ್ನು ಮಾಡೋಕ್ಕೆ ಹೊರಟಿರುವುದು ಅತ್ಯಂತ ನೋವಿನ ಸಂಗತಿ. ಇದರಿಂದ ಏನಪ್ಪ ಆಗುತ್ತೆ ಅಂತಂದರೆ, ಜನಗಳು ಹೊರಗಡೆ ಬರ್ತಾರೆ, ಮಕ್ಕಳು ಹೆಂಗಸರುಗಳು ದಸರಾ ದೀಪಾಲಂಕಾರ ನೋಡುವ ಅಂತ ಬರ್ತಾರೆ. ಇದರಿಂದ ಹೆಚ್ಚು ಮತ್ತೆ ಅಪಾಯ ಕೀಡಾಗ್ತಾ ಇದೆ. ರಾಜ್ಯ ಸರ್ಕಾರ ಏನು ಮಾಡ್ತು ಅಂತಂದರೆ, ಸಾಮಾನ್ಯ ಜನಸಾಮಾನ್ಯ ಜನರು ಐವತ್ತು ಜನ ಸೇರಿಸಿ ದಸರಾ ಮಾಡಿದ್ರೆ ಕೊರೋನಾ ಬರುತ್ತೆ. ಆದರೆ ಈಗ ರಾಜ್ಯ ಸರ್ಕಾರ ಸಾವಿರಾರು ಜನ ಸೇರಿಸಿ ದಸರಾ ಮಾಡ್ತಾ ಇದೆ, ಈ ಕೊರೋನಾ ಬರಲ್ವಾ? ಇದು ನಮ್ಮ ಪ್ರಶ್ನೆ. ಈ ಕೂಡಲೇ ರಾಜ್ಯ ಸರ್ಕಾರ ಎತ್ತೆಚ್ಕೊಂಡು, ನೀವು ಹೇಳಿದ್ರ ಮುನ್ನೂರು ಜನ ಸೇರಿಸಿ ನಾವು ದಸರಾ ಮಾಡ್ತೀವಿ ಅರಮನೆ ಒಳಗಡೆ ಅಂತ. ಸ್ವಾಮಿ, ಯಾವುದೇ ಕಾರಣಕ್ಕೂ ಮುನ್ನೂರು ಜನದ ದಸರಾ ಮಾಡೋಕ್ಕಾಗಲ್ಲ. ನೀವು ಮುನ್ನೂರು ಜನ ಹೋಗಿ ಮೂರು ಸಾವಿರ ಜನ ಆಗುತ್ತೆ. ನೀವು ಕೊರೋನಾನ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಮೈಸೂರು ಕೊರೋನಾದಲ್ಲಿ ಹಾಟ್ಸ್ಪಾಟ್ ಆಗಿದೆ ಬೆಂಗಳೂರು ಬಿಟ್ಟರೆ, ಇದನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ ಕೊಟ್ಟಿದ್ರ. ಈ ಕೂಡಲೇ ನೀವು ಕಟ್ಟುನಿಟ್ಟಾದ ಕ್ರಮ ಕೈಗೊಂಡು ಕಡಿಮೆ ಜನನ ಸೇರಿಸಿ ಬರೀ ತಾಯಿ ಚಾಮುಂಡೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಉತ್ಸವ ಮಾಡಿ, ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಮಾಡಿ, ಬರೀ ಅರಮನೆಗೆ ಸೀಮಿತಗೊಳಿಸಿ ದಸರಾನ. ನಮಗೂ ಚಾಮುಂಡಮ್ಮನ ಮೇಲೆ ದಸರಾ ಮೇಲೆ ಗೌರವ ಇದೆ. ಯಾರು ಜನಗಳು ಹೊರಗೆ ಬರದೇ ಇದ್ದಂಗೆ ನೀವು ಎಚ್ಚರಿಕೆಯನ್ನು ಕೊಡಿ. ಈಗಾಗಲೇ I P L ಹೇಗೆ ಜನಗಳು ಮನೆಯಲ್ಲೇ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದಾರೆ, ಅಲ್ಲಿಗೂ ಕೊರೋನಾ ಆವರಿಸಿದೆ. ಅದೇ ಮಾದರಿಯಲ್ಲಿ ನಮ್ಮ ಮಾಧ್ಯಮಗಳು ಬಹಳ ಚೆನ್ನಾಗಿ ದಸರಾವನ್ನು ಮನೆಯಲ್ಲೇ ತೋರಿಸುತ್ತೆ, ಎಲ್ಲ ಮನೆಯಲ್ಲೇ ಕೂತ್ಕೊಂಡು ಟಿ ವಿ ನೋಡಿ ಅಂತ ಹೇಳ್ತಾ ನಾವು ಇಂದು ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಭಟನೆಯಲ್ಲಿ ಲೋಕೇಶ್ ಗೌಡ, ಬಂಗಾರಪ್ಪ, ಶಾಂತಮೂರ್ತಿ ಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.